Hi friends, welcome back to my YouTube channel. I think ಎಲ್ಲ ನೋಡಿರ್ತೀರ ಏನು ತಮ್ಲೈನ್ ಅಂತ. ನಮ್ಮ ಮತ್ತಿಗೋಡು ಕ್ಯಾಂಪಿಗೆ ಹೊಸ ಅತಿಥಿಗಳು ಬಂದಿದ್ದಾರೆ. ಇವರು ಹೊಸ ಅತಿಥಿಗಳು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಬಟ್ ಆದರೆ ಇವರು ಇಲ್ಲಿ ಇದ್ದು ಹೋದಂಥ ನಮ್ಮ ಸೀನಿಯರ್ ಆನೆಗಳು ವರಲಕ್ಷ್ಮಿ ಮತ್ತು ಸರಳ. ನಿನ್ನೆ ಅಂದರೆ ಲಾಸ್ಟ್ ಶುಕ್ರವಾರ, ಕಳೆದ ಶುಕ್ರವಾರ ಡೈರೆಕ್ಟಾಗಿ ಮೇಯ್ಲಿಕ್ಕೆ ಬಿಟ್ಟಂಥ ಈ ಎರಡು ಆನೆಗಳು ನಮ್ಮ ಭೀಮನಕಟ್ಟೆ ಕ್ಯಾಂಪ್, ಅದು ಬಂದು ಮತ್ತಿಗೋಡು ಕ್ಯಾಂಪ್ ಆಗ್ತಾ ಇರೋದು.
ನೀವು ಎಷ್ಟು ವರ್ಷ ನೋಡ್ಕೋತೀರಣ್ಣ? ಹಾಂ ಹಾಂ.
ಇಲ್ಲಿಂದ ಸ್ವಲ್ಪ ಒಂದು 15 ಕಿಲೋಮೀಟ್ರ್ ಆಗ್ಬೋದು ಕಾಡಿನೊಳಗೆ ರಸ್ತೆಯಲ್ಲಿ ಡೈರೆಕ್ಟಾಗಿ ತನ್ನ ಮರಿಗಳು ನೋಡೋಕ್ಕಂತೇಳಿ ಭುವನೇಶ್ವರಿ, ಚಾಮುಂಡೇಶ್ವರಿ ಅದರ ಎರಡು ಮರಿಗಳು ನೋಡೋಕ್ಕಂತೇಳಿ ನಮ್ಮ ಅಜ್ಜಿ ಆನೆ ಸರಳ ಹಾಗೂ ವರಲಕ್ಷ್ಮಿ ತಾಯಿ ಡೈರೆಕ್ಟಾಗಿ ಕ್ಯಾಂಪಿಗೆ ಬಂದು ಇಲ್ಲೇ ಸದ್ಯಕ್ಕೆ ಮರಿಗಳ ಜೊತೆ ವಾಸ ಇದ್ದಾವೆ. ನೋಡೋಕೆ ತುಂಬ ಖುಷಿ ಆಗುತ್ತೆ. ನಾನು ಕೂಡ ಕ್ಯಾಂಪ್ಗೆ ಇವತ್ತು ವಿಸಿಟ್ ಮಾಡಿದ ವಿಷಯ ಗೊತ್ತಾದ ತಕ್ಷಣ ಸಖತ್ತಾಗಿದ್ದಾವೆ ಆನೆಗಳು.
ಇನ್ನೊಬ್ರು
ಮಾಹಿತಿ ಪ್ರಕಾರ 3 ವರ್ಷ ಆಗಿತ್ತಂತೆ ಆನೆಗಳನ್ನ ಮತ್ತು ಮರಿಗಳನ್ನ ಬೇರೆ ಮಾಡಿ. ಇವಾಗ ನೋಡಿ, ತಾಯಿ ಪ್ರೀತಿ ಅಂತ ಹೇಳೋದು ಇದಕ್ಕೆ. ಡೈರೆಕ್ಟಾಗಿ ಆನೆಗಳು ತಮ್ಮ ಮರಿಗಳನ್ನ ಹುಡ್ಕೊಂಡು ಅಂತ ಹೇಳೋಕ್ಕಾಗಲ್ಲ, ಅವರಿರೋ ಕಾಡಿನಲ್ಲಿ ಡೈರೆಕ್ಟಾಗಿ ಇಲ್ಲಿ ಕ್ಯಾಂಪ್ ಹತ್ರ ಬಂದಿರುತ್ತೆ. ಯೂಸಲಿ ಗೊತ್ತಿರುತ್ತೆ ಅನ್ಕೋತೀನಿ ನನ್ನ ಪ್ರಕಾರ. ಸೊ ನೀವುಗಳು ಅಷ್ಟೇ ಈ ವೀಕೆಂಡ್ ಯಾರಾದರೂ ಬರ್ತಾರೆ ಪ್ಲ್ಯಾನ್ ಮಾಡಿ ನೋಡ್ಬೋದು. ಸರಳಾಗಿ ಬಂದು ಆಲ್ಮೋಸ್ಟ್ 70 ವರ್ಷದ ಮೇಲೆ ಆಗಿದೆ.
ಕಾಫಿ ಅಣ್ಣ ಹೋಗಿ ಮಾಡ್ಬೇಕೇನು?
ವರಲಕ್ಷ್ಮಿ ಬಂದೊಂದು 60 ವರ್ಷ ಹತ್ತತ್ರ ಆಗಿದೆ.
ಹಾಂ, ನಾನು ಮಂಗಳವಾರ ಬಂದು ಗುರುವಾರ ಶುಕ್ರವಾರ ಆಫೀಸ್ಗೆ ಹೋಗಿ ಇವತ್ತು ಕರ್ಕೊಂಡು ಹೋಗ್ತೀನಿ ಅಂದರು.
ವರಲಕ್ಷ್ಮಿ ನೋಡ್ಕೋತಾ ಇರೋದು ಬಂದು ನಮ್ಮ ಲವ ಅಂತೇಳಿ.
ಸರಿ ಅಂತ ಬಂದ ಮತ್ತೆ.
ಹಾಗೆ ಸರಳ ಆನೆ ನೋಡ್ಕೋತಾ ಇರೋದು ಬಂದು ನಮ್ಮ ಹೊಸತಣ್ಣವರ ಮಗ ಜೀವ ಅಂತೇಳಿ. ಕಳೆದ 3-4 ವರ್ಷದವರೇ ನೋಡ್ಕೋತಾ ಇದ್ದಾರೆ. ಲವ ಅನ್ನೋರು ತುಂಬ ಹಳೇ, ಅಂದರೆ ತುಂಬ ವರ್ಷದಿಂದ ನೋಡ್ಕೋತಾ ಇದ್ದಾರೆ. ದಸರಾ ಕೂಡ ಅವರೇ ಬಂದಿದ್ದರು. ಒಂದು 3-4 ವರ್ಷ ದಸರಾ ಕೂಡ ವರಲಕ್ಷ್ಮಿ ಆನೆನ ಕರ್ಕೊಬಂದಿದ್ರು. ತುಂಬ ಚೆನ್ನಾಗಿದೆ. ಹೋಪ್ ಮಾಹಿತಿ ಇಷ್ಟ ಆಯ್ತು ಅನ್ಕೋತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ವಿಡಿಯೋಗಳನ್ನ ಹಾಕ್ತೇನೆ ನಾನು. ಇನ್ನೂ ಕೆಲವೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ನಮ್ಮ ಭೀಮನಕಟ್ಟೆ ಕ್ಯಾಂಪಲ್ಲಿ ತುಂಬ ಆನೆಗಳು, ಜನರಿಗೆ ಪರಿಚಯ ಇಲ್ಲದಂಥ ಆನೆಗಳಿದ್ದಾವೆ. ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಸರಿ, thank you so much. Please subscribe ಮಾಡಿ ಆ್ಯಂಡ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ. Thank you.
ಬಾಯ್ ಅಣ್ಣ.
ಏನೇ ಅಯ್ಯೋ, ಅಲ್ಲಿಂದ ಓನು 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 ಅಂತ ಬರ್ತಾ ಇದೆಯಲ್ಲ, ನೀನು ತಕೊಂಡು ಮಾಡ್ಕೊಂಡಿದ್ದೀನಿ ಅಲ್ಲಿ.
ಹಾಂ, ಆಯ್ತು ಆಯ್ತು. ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ. ಬ್ರೋ, ನಿನ್ನ ಹೆಸ್ರೇನು ಬ್ರೋ? ಅವನ ಜೀವನಲ್ಲ ಬರೋನಾಗ ನಾಡ್ದು ಬರ್ತೀನಿ. ಸರಿ, ಅಕ್ಕನೆಲ್ಲ ಕೇಳ್ದೇನಿ. ಹಾ.
ಈ ನಮ್ಮ ಇವರು ಉಂಟಲ್ಲ, ಅಶ್ವತ್ಥಣ್ಣ.
ಹೌದು.
ಅಲ್ಲಿನಾ? ಅದು ಗೊತ್ತಾಯ್ತು.
ಗೋಪಾಲಿ ಮಾಮ ಎಲ್ಲ ಗೊತ್ತು. ಗೋಪಾಲಿ ಮಾಮ ಮಗಳ ಮದುವೆ ಆಗಿರೋದಂತೆ ಇವರು.
ಯಾವ ಓ, ಅಲ್ಲಿ.
ಕೊಟಗೇರಿ, ಕೊಟಗೇರಿ. ಹಾ, ರೈ ಮಾಮ ಎಲ್ಲ ಗೊತ್ತು.
ಹಾ, ಗೊತ್ತಾ?
ಲವಣ್ಣ ಎಲ್ಲ ಇದು ಗೊತ್ತು, ಅದೇ ತಾನೇ.
ಅರ್ಜುನನ್ ಮರಿ. ಅರ್ಜುನನ್ ಮರಿನಾ? ಮತ್ತೆ ತಮ್ಮ ಅಂತ ಅಂತಾರೆ ಅವರೆಲ್ಲ.
ಬೆಳಿಗ್ಗೆ ಕೇಳ್ಕೊಂಡ್ ಬಂದಿದ್ರು, ಅರ್ಜುನನ್ ಮರಿ ಐತಂತೆ ಯಾವ್ದು ಅಂತ.
ಎಷ್ಟು ಗಂಟೆ ಹೊರಗಡೆ ಕರ್ಕೊಂಡು ಹೋಗ್ತೀರಿ?
ಅದಾ ದೊಡ್ಡ ಬಯಕ್. ಇವಳು ಭುವನೇಶ್ವರಿ, ಇದು ಇವಳು ಭುವನೇಶ್ವರಿಯಾ?
ಕೆಳಗಡೆಯಿಂದ ಬಗ್ಗಿ ಕೊಡಿ.
<laughs>